ಸುಳ್ಳಿನ ಕಾರ್ಖಾನೆ versus fact check generation. Gen Z ಅಂದ್ರೆ ನಿಮ್ ತರ ಪಪ್ಪು ಅಂದ್ಕೊಂಡ್ರ ರಾಹುಲ್?
What I'm going to say here is 100% truth. So you can understand that there was no election in Haryana. There was a theft in Haryana.
Rahul Gandhi ಇನ್ನೂ ಭ್ರಮೆಯಲ್ಲಿದ್ದಾರೆ. ನಮ್ಮ ಜೆನ್ಜಿ ಯುವಕರು ಹೇಳಿದ್ದೆಲ್ಲ ನಂಬಿಡ್ತಾರೆ ಅನ್ನೋ ಹಗಲುಕನಸು ಅವರದ್ದು. ಯಾಕಂದ್ರೆ ರಾಹುಲ್ ಇನ್ನೂ ಅವ್ರ ಅಜ್ಜಿ ಕಾಲದಲ್ಲೇ ಇದ್ದಾರೆ. ನಮ್ ಯುವಕರು ಮಾತ್ರ ರಾಹುಲ್ ಅವರ ಬುದ್ಧಿಮಟ್ಟ ಮೀರಿ 100 ಪಟ್ಟು ಮುಂದೆ ಹೋಗ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರೇ, ಭಾರತದ ಜೆನ್ಜಿ ಯುವಜನತೆಯನ್ನ ನಿಮ್ ತರಹ ಪಪ್ಪು ಎಂದು ತಿಳಿದುಕೊಂಡಿದ್ದೀರಾ? ನಿಮ್ಮ ಹಳೆಯ ಅರ್ಥಹೀನ ಸುಳ್ಳುಗಳನ್ನ ಈ ಯುವ ಪೀಳಿಗೆ ನಂಬುತ್ತೆ ಅಂತ ಭ್ರಮೆಯಲ್ಲಿದ್ದೀರಾ? ಇಂಟರ್ನೆಟ್ ಮತ್ತು ಸ್ಮಾರ್ಟ್ ಫೋನ್ಗಳ ಯುಗದಲ್ಲಿ ನಮ್ಮ ಯುವಜನತೆ ಕಣ್ಮುಚ್ಕೊಂಡು ಯಾರ ಮಾತನ್ನು ನಂಬೋದಿಲ್ಲ. ಹರಿಯಾಣ ಚುನಾವಣೆಯಲ್ಲಿ ಒಂದೇ ಮನೆಯಲ್ಲಿ 63 ಜನರಿದ್ದಾರೆ ಎಂದು ನೀವು ಹೇಳಿದ ಮಹಾ ಸುಳ್ಳು ಫ್ಯಾಕ್ಟ್ ಚೆಕ್ನಲ್ಲಿ ಕೇವಲ ಒಂದು ಜೋಕ್ ಆಗಿ ಬಯಲಾಗಿದೆ.
Here's the most interesting one. And this is crystal clear proof that this is being done by the BJP. House number 150, 66 voters living in his house. 66 people do not live in his house.
ನಿಮಗೆ ಬಹುಶಃ ಅರ್ಥವಾಗದೇ ಇರಬಹುದು, ಇದು 20 ವರ್ಷಗಳ ಹಿಂದಿನ ಭಾರತವಲ್ಲ. ಇದು ಪರಿವಾರ ರಾಜಕಾರಣ ಅಥವಾ ಸುಳ್ಳುಗಳ ಪ್ರಚಾರ ನಡೆಯುವ ಜಾಗವಲ್ಲ. ಇದು ಸತ್ಯವನ್ನ ಹುಡುಕುವ ತರ್ಕ ಮತ್ತು ತಂತ್ರಜ್ಞಾನದ ಯುಗ. ರಾಹುಲ್ ಗಾಂಧಿಯವರ ಸುಳ್ಳಿನ ಬೃಹತ್ ಕಾರ್ಖಾನೆ ಮತ್ತು ಅದನ್ನ ಧೈರ್ಯದಿಂದ ಬಯಲು ಮಾಡ್ತಿರೋ ನಮ್ಮ ಜೆನ್ಜಿಯ ಬಗ್ಗೆ ಸಂಪೂರ್ಣ ವಿಶ್ಲೇಷಣೆ ಇಲ್ಲಿದೆ. ಜೆನ್ಜಿ ಅಂದ್ರೆ ಯಾರು? ಇವರು ಸುಮಾರು 1997ರಿಂದ 2012ರ ನಡುವೆ ಹುಟ್ಟಿದ ಯುವ ಪೀಳಿಗೆ. ಇವರು ಕಣ್ಣು ತೆರೆದಿದ್ದೇ ಡಿಜಿಟಲ್ ಜಗತ್ನಲ್ಲಿ. ಹಾಗಾಗಿ ಇವರು ರಾಜಕೀಯಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂದ್ಕೊಂಡ್ರೆ ಅದು ತಪ್ಪು. ಚೀನಾ ಮತ್ತು ಪಾಕಿಸ್ತಾನದ ಯುವ ಪೀಳಿಗೆಗಿಂತ ನಮ್ಮವರು ವಿಭಿನ್ನ. ಯಾಕಂದ್ರೆ ಅವರಿಗೆ ಸತ್ಯ ಮತ್ತು ಪಾರದರ್ಶಕತೆ ಮುಖ್ಯ. ರಾಜಕೀಯ ನಾಯಕರು ಏನ್ ಹೇಳಿದ್ರು ಅದನ್ನ ಸೋಷಿಯಲ್ ಮೀಡಿಯಾ ಮತ್ತು ಗೂಗಲ್ನಲ್ಲಿ ತಕ್ಷಣ ಕ್ರಾಸ್ ಚೆಕ್ ಮಾಡ್ತಾರೆ. ಈ ಯುವಕರಿಗೆ ಸ್ವತಂತ್ರ ಚಿಂತನೆ ಇದೆ. ಅವ್ರಿಗೆ ಬೇಕಾಗಿರೋದು ನಿಮ್ಮ ಸುಳ್ಳಿನ ಹಳೆಯ ಕೋಮುವಾದಿ ಆರೋಪಗಳಲ್ಲ. ಅವ್ರಿಗೆ ಬೇಕಿರೋದು ಆರ್ಥಿಕ ಪ್ರಗತಿ, ಉದ್ಯೋಗದಂತಹ ನಿಜವಾದ ಸಮಸ್ಯೆಗಳಿಗೆ ಸ್ಪಷ್ಟ ಪರಿಹಾರ. ನಮ್ಮ ಜೆನ್ಸಿಗೆ ಹಿಂಸಾತ್ಮಕ ಪ್ರತಿಭಟನೆಗಳ ಬದಲಿಗೆ ಡಿಜಿಟಲ್ ಕ್ರಾಂತಿ ಮತ್ತು ಫ್ಯಾಕ್ಟ್ ಚೆಕ್ನ ಮೂಲಕ ಸತ್ಯವನ್ನೇ ಹೊರಗೆ ತರುವ ಶಕ್ತಿ ಇದೆ.
Rahul ಗಾಂಧಿಯವರ ರಾಜಕೀಯದ ಬಹುದೊಡ್ಡ ದುರಂತ ಅಂದ್ರೆ ಅವರು ತಮ್ಮ ಭಾಷಣಗಳನ್ನ ಸಿದ್ಧಪಡಿಸಲು ಸುಳ್ಳುಗಳನ್ನೇ ಅವಲಂಬಿಸಿರ್ತಾರೆ. ಹರಿಯಾಣದ ವೋಟರ್ ಲಿಸ್ಟ್ನಲ್ಲಿ ಒಂದೇ ಮನೆಯಲ್ಲಿ 50ರಿಂದ 63 ಜನರ ಹೆಸರಿದೆ ಅಂತ ಹೇಳಿದ್ರು. ಆದ್ರೆ ಅದು ಶುದ್ಧ ಸುಳ್ಳು. ಚುನಾವಣಾ ಆಯೋಗದ ಪ್ರಕಾರ ಇದು ಜಂಟಿ ಕುಟುಂಬಗಳು ಅಥವಾ ವಸತಿ ಸಮುಚ್ಚಯದ ಫ್ಲಾಟ್ಗಳು, ಇದು ಮತಕಳ್ಳತನವಲ್ಲ ಎಂದು ಆಯೋಗ ಸ್ಪಷ್ಟಪಡಿಸಿದೆ.
When I first saw this information that you're going to see, I must tell you, I struggle to believe it. And I want the young people of India, Gen Z, to understand this clearly, because this is about your future.
ಹರಿಯಾಣದಲ್ಲಿ 25 ಲಕ್ಷ ನಕಲಿ ಮತದಾರರಿದ್ದಾರೆ ಎಂಬುದು ರಾಹುಲ್ ಗಾಂಧಿಯವರ ಮತ್ತೊಂದು ಆರೋಪ. ಇದು ಕೂಡ ಆಧಾರರಹಿತ. ಈ ಆರೋಪವನ್ನ ಚುನಾವಣಾ ಆಯೋಗ ತಳ್ಳಿಹಾಕಿದೆ. ನಕಲಿ ಮತಗಳ ಬಗ್ಗೆ ರಾಹುಲ್ ಗಾಂಧಿ ಯಾವುದೇ ದೃಢವಾದ ಪುರಾವೆ ಒದಗಿಸಲು ಸಾಧ್ಯವಾಗಲಿಲ್ಲ. ಬ್ರೆಜಿಲ್ ಮಾಡೆಲ್ ಒಬ್ಬರ ಫೋಟೋ ಬಳಸಿ 22 ಬಾರಿ ಮತದಾನ ಮಾಡಲಾಗಿದೆ ಎಂಬುದು ರಾಹುಲ್ ಗಾಂಧಿಯ ಮೂರನೇ ಆರೋಪ. ಇದು ಕೂಡ ತಪ್ಪು ಮಾಹಿತಿ. ರಾಹುಲ್ ಗಾಂಧಿ ತೋರಿಸಿದ ಫೋಟೋವನ್ನು ಬ್ರೆಜಿಲಿಯನ್ ಮಾಡೆಲ್ ಎಂದು ಹೇಳಲಾಗಿತ್ತು. ಆದ್ರೆ ಈ ಹೆಸರುಗಳಲ್ಲಿದ್ದ ಅನೇಕ ಮಹಿಳೆಯರು ನಿಜವಾದ ಮತ್ತು ಅಸ್ತಿತ್ವದಲ್ಲಿರುವ ಭಾರತೀಯ ಮತದಾರರು ಎಂಬುದು ತನಿಖೆಯಲ್ಲಿ ಬಯಲಾಯಿತು.
One question, what is a Brazilian woman doing on the electoral list of Haryana? That means that this is a centralized operation.
Estão me colocando como indiana pra dar golpe nos outros, gente. Olha que loucura.
ಈ ಮಟ್ಟದ ಸುಳ್ಳುಗಳ ಮೇಲೆ ರಾಜಕೀಯ ಕಟ್ಟಲು ಹೊರಟ್ರೆ ಅದನ್ನು ನಮ್ಮ ಯುವಕರು ಒಪ್ಕೊಳ್ತಾರಾ? ಖಂಡಿತ ಇಲ್ಲ. ಒಂದೇ ಒಂದು ಗೂಗಲ್ ಸರ್ಚ್ ನಿಮ್ಮ ಸುಳ್ಳನ್ನ ಬರ್ಸ್ಟ್ ಮಾಡತ್ತೆ. ನಿಮ್ಮ ಸುಳ್ಳು ಹೇಳುವ ಪ್ರಯತ್ನ ವ್ಯರ್ಥ, ನಿಷ್ಪ್ರಯೋಜಕ.
Election Commission needs to tell us how many times this lady, whose name we don't know, whose age we don't know, but we know she occurs 223 times in two booths.
Rahul ಗಾಂಧಿಯವರೇ, ನೀವು ಬಿಜೆಪಿಯನ್ನ ಕೋಮುವಾದಿ, ಮುಸ್ಲಿಂ ವಿರೋಧಿ ಎಂದು ಪದೇ ಪದೇ ಬೈಯೋದನ್ನ ನಮ್ಮ ಯುವಕರು ನೋಡಿದ್ದಾರೆ. ಆದ್ರೆ ಅವರಿಗೆ ನಿಮ್ಮ ಹಳೆಯ ಟ್ಯಾಗ್ಗಳು ಬೇಕಿಲ್ಲ. ರಾಹುಲ್ ಗಾಂಧಿಯವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಭಾರತದ ಜೆನ್ಜಿ ಜಗತ್ತಿನ ಅತ್ಯಂತ ಬುದ್ಧಿವಂತ ಮತ್ತು ಸಂಶಯಾತ್ಮಕ ಯುವ ಪೀಳಿಗೆ. ಅವರು ಇತಿಹಾಸದ ಭಾರವನ್ನ ಹೊರಲು ಸಿದ್ಧರಿಲ್ಲ. ನೀವಿಂದಿಗೂ ನಿಮ್ ಪ್ರಧಾನಿ ಕನಸನ್ನ ಸುಳ್ಳಿನ ಕಟ್ಟಡದ ಮೇಲೆ ನಿರ್ಮಿಸಲು ಯತ್ನಿಸಿದ್ರೆ ಆ ಕಟ್ಟಡವನ್ನ ನಮ್ಮ ಫ್ಯಾಕ್ಟ್ ಚೆಕ್ ಜನರೇಷನ್ನ ಒಂದು ಗೂಗಲ್ ಸರ್ಚ್ ಸಾಕು ಪುಡಿ ಪುಡಿ ಮಾಡೋಕೆ. ಈ ಯುವಕರನ್ನ ಪಪ್ಪು ಎಂದು ಪರಿಗಣಿಸುವ ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮ ರಾಜಕೀಯ ಭವಿಷ್ಯದ ಮೇಲಿನ ಅತಿ ದೊಡ್ಡ ಸತ್ಯ ಆಗಿದೆ.
हमने ट्राई किया, शायद वो बेचारी <laughs> उसकी अब बड़ी ट्रोलिंग होगी बेचारी की।